ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ರಘುವರ್ಯ. ಸೌಜನ್ಯ ಫೈಲ್ಸ್ಗೆ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ನಾನು ಈಗ ಈ ಒಂದು ವಿಡಿಯೋದಲ್ಲಿ ಮಾತಾಡೋದಕ್ಕಿಂತ ಬಂದಿರತಕ್ಕಂಥ ವಿಷಯ ಏನಪ್ಪ ಅಂತಂದರೆ, ಸೌಜನ್ಯ ಅವರು ಸಾಯೋದಕ್ಕಿಂತ ಮುಂಚೆ ಅಂದರೆ ಕೊನೆಯ ಕ್ಷಣದಲ್ಲಿ ಅವರು ಹೇಳ್ದಂಥ ಮಾತು ಯಾವುದು, ಪಾಪಿಗಳಿಗೆ ಏನಂತ ವಾರ್ನ್ ಮಾಡಿದ್ರು, ಪಾಪಿಗಳ ಹತ್ರ ಏನಂತ ಬೇಡ್ಕೊಂಡ್ರು, ಆ ಒಂದಷ್ಟು ವಿಷಯದ ಬಗ್ಗೆ ಒಂದು ಸಣ್ಣ ವಿಡಿಯೋ ಪ್ರೂಫ್ ಸಿಕ್ಕಿದೆ. ಆ ಒಂದು ಪ್ರೂಫ್ ಜೊತೆ ಈ ಒಂದು ವಿಡಿಯೋ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಈಗ ವಿಡಿಯೋ ಶುರು ಮಾಡೋದಾದರೆ, ಸೌಜನ್ಯ ಅವರು ತೀರ್ಕೊಂಡಿದ್ದು ನಿಮ್ಮೆಲ್ಲರಿಗೂ ಗೊತ್ತು. ಆ ಒಂದು ಪ್ರಕರಣ ನಡೆದಿದ್ದು ಎಲ್ಲರಿಗೂ ಗೊತ್ತು. 2012 ಅಕ್ಟೋಬರ್ 9 ಈ ಒಂದು ಘಟನೆ ನಡೆಯುತ್ತೆ. ಸೊ ಅವತ್ತಿನ ಆಸುಪಾಸಲ್ಲಿ ಒಂದು ದಿನದ ಹಿಂದೆ ಮುಂದೆ ಆ ಒಂದು ಅಂಚಿನಲ್ಲೇ ಈ ಒಂದು ಘಟನೆ ನಡೆದಿರುತ್ತೆ. ಸೊ ಈ ಒಂದು ಘಟನೆ ನಡೆದಂಥ ಟೈಮಲ್ಲಿ ಆಲ್ಮೋಸ್ಟ್ ಹೋಲ್ ನೈಟ್ ಕೂಡ ಡೆಡ್ ಬಾಡಿ ಎಲ್ಲಿಗೂ ಸಿಕ್ಕಿರಲ್ಲ, ಅದಾದ್ಮೇಲೆ ಸಿಗುತ್ತೆ. ಆ ಒಂದು ವಿಷಯದ ಬಗ್ಗೆ ನೀವೆಲ್ಲರೂ ಕೂಡ ಸಮೀರ್ ಫೈಲ್ಸಲ್ಲಿ ಎಲ್ಲರೂ ನೋಡಿರ್ತೀರ. ಈಗ ಆ ಒಂದು ವಿಷಯದ ಬಗ್ಗೆ ಗಿರೀಶ್ ಮಟ್ಟಣ್ಣ ಅವರು ಒಂದು ಮಾತುಕತೆ ಶುರು ಮಾಡಿದ್ದಾರೆ. ಆ ಒಂದು ಮಾತುಕತೆಯಲ್ಲಿ ಅವರು ಹೇಳಿದಂಥ ಒಂದು ಮಾತು ಏನಪ್ಪಾ ಅಂತಂದರೆ, ಸೌಜನ್ಯ ಅವರು ಸಾಯೋ ಕೊನೆ ಕ್ಷಣಗಳಲ್ಲಿ ಮಾತಾಡಿದಂಥ ಮಾತುಗಳೇನಪ್ಪ ಅಂತಂದರೆ, ಅವರು ಕೇಳ್ಕೊಂಡಿದ್ರಂತೆ ಕೊನೆ ಕ್ಷಣದಲ್ಲಿ ಪಾಪಿಗಳ ಹತ್ರ ಕೇಳ್ಕೊಂಡಿದ್ರಂತೆ, ಅಟ್ಲೀಸ್ಟ್ ಕೊನೆಯದಾಗಿ ನನಗೆ ಬಟ್ಟೆ ಆದರೂ ಕೊಡಿ, ನನ್ನ ಮಾನ ಮುಚ್ಕೊಳ್ಳೋದಕ್ಕೆ ಅಂತ ಬಟ್ಟೆ ಕೇಳಿದ್ದಾರೆ. ಒಂದು ತುಂಡು ಬಟ್ಟೆ ಕೂಡ ಕೊಟ್ಟಿಲ್ಲ ಈ ಕಚಡ ನನ್ನ ಮಕ್ಕಳು, ಈ ಕೆಲಸ ಮಾಡಿದಂಥ ನಾಯಿಗಳು. ಇವರ ಒಂದು ರಾತ್ರಿ ಇಡೀ ಆ ಒಂದು ಹೆಣ್ಮಗುಗೆ ಅತ್ಯಾಚಾರ ಮಾಡಿ, ಮಾಡಬಾರ್ದಂಥ ಕೆಲಸ ಮಾಡಿ, ಕೊಡಬಾರ್ದಿರ್ತಕ್ಕಂಥ ಒಂದು ಚಿತ್ರಹಿಂಸೆ ಕೊಟ್ಟು ಆ ಹೆಣ್ಮಗು ಅಂಗ್ಲಾಚಿ ಬೇಡ್ಕೊಂತಂತೆ, ಬಟ್ಟೆ ಕೊಡಿ, ನನಗೊಂದು ಬಟ್ಟೆ ಕೊಡಿ, ಅಟ್ಲೀಸ್ಟ್ ಬಟ್ಟೆ ಮುಚ್ಕೋತೀನಿ, ನನ್ನ ಬಟ್ಟೆ ಕೊಡಿ ಅಂತ ಕೇಳಿದ್ರು ಕೂಡ ಬಟ್ಟೆ ಕೂಡ ಕೊಡದೇ ಇರೋ ರೀತಿ ಚಿತ್ರಹಿಂಸೆ ಮಾಡಿದ್ದಾರೆ. ಅದೇ ರೀತಿ ನೋವಲ್ಲೇ ಆ ಹೆಣ್ಮಗು ಲಾಸ್ಟ್ ಕೊನೆ ರಾತ್ರಿ ನರಳಿ ನರಳಿ ಸತ್ತಿದೆ. ಆ ಸಾಯೋ ಕೊನೆ ಕ್ಷಣದಲ್ಲಿ ಸೌಜನ್ಯ ಏನಂತ ಹೇಳಿದ್ದಾರೆ ಅಂತ ನೀವು ನಮ್ಮ ಗಿರೀಶ್ ಮಟ್ಟಣ್ಣ ಅವರ ಒಂದು ವಿಡಿಯೋದಲ್ಲಿ ಅವರ ಒಂದು ಬಾಯಲ್ಲೇ ಸ್ವತಃ ನೀವು ಕೇಳಿ. ಆ ಒಂದು ವಿಡಿಯೋ ಪ್ರೂಫ್ ಇವಾಗ ಹಾಕ್ತಾ ಇದ್ದೀನಿ ನೋಡಿ.
ಸೌಜನ್ಯಾಳ ಆತ್ಮ ಕೊನೆಗೆ ಹೇಳಿದಂತ ಸಾಲನ್ನು ನೀವು ಹೇಳ್ತಾ ಇದ್ರಿ, ನನಗೆ ಅದು ಕೇಳಿಸ್ಕೊಂಡು ನಾನೇ ಭಾವುಕನಾದೆ. ಆಕೆ ಆತ್ಮ ಆ ಥರ ಈ ತರಹದ್ದಲ್ಲ, ದುಷ್ಟರನ್ನ ಸಂಹಾರ ಮಾಡೇ ತೀರುತ್ತೆ ಅಂತ ಹೇಳ್ತಿದ್ದೆ.
ಕೊನೆಯದಾಗಿ ಅವಳು ಹೇಳಿದ್ದು ಅಂದ್ರೆ, ಈ ಘಟನೆ ಆದ್ಮೇಲೆ ಪಾಪಗಳು ಕೇಳಿದ್ಲು, ಅಣ್ಣ ನನಗೆ ಬಟ್ಟೆನಾದ್ರೂ ಕೊಡಿ ಅಂತ. ಬಟ್ಟೆ ಕೊಡದೇನೆ ಬಿಸಾಕಿದ್ದಾರೆ. ಬಟ್ಟೆ ಕೊಡದೆ ಇರುವಾಗ ಅವಳು ಹೇಳಿದ್ದು, ನಿಮ್ಮನ್ನ ನಾನು ಅಂದ್ರೆ ಕೊಲೆ, ಜೀವ ಹೋಗಿಂತ ಮುಂಚೆ, ಜೀವ ಹೋಗೋಕ್ಕಿಂತ ಮುಂಚೆ ನಿಮ್ಮ ಎಲ್ಲರನ್ನೂ ಸರ್ವನಾಶ ಮಾಡ್ತೀನಿ ಅಂತ ಹೋಗಿದ್ದಾಳೆ ಅವಳು. ಕೊನೆ ಶಬ್ದನೇ ಅದೇ.
ಪಾಪಿಗಳ ಮುಂದೆ
ಅವ್ರಿಗೆ ಹೇಳಿದಾಳೆ, ನಿಮ್ಮನ್ನ ಎಲ್ಲರನ್ನೂ ಸರ್ವನಾಶ ಮಾಡ್ತೀನಿ ಅಂತ ಹೇಳಿ ಜೀವ ಬಿಟ್ಟಿದ್ದಾಳೆ.
ಹ್ಮ್ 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 ಬಿಡಲ್ಲ, ಖಂಡಿತ
ಖಂಡಿತ ಬಿಡಲ್ಲ. ದುರ್ಗಾದೇವಿ ದುರ್ಗೆ ಅವತಾರ ಎತ್ತಿದ್ದಾಳೆ.
ಹ್ಮ್ ಹ್ಮ್
ನಾವೆಲ್ಲರೂ ಕೂಡ ಸರ್ ಏನು ನೆಪ ಮಾತ್ರ ಇಷ್ಟೇ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಗಿರೀಶ್ ಮಟ್ಟಣ್ಣವರ್ ಅವರು ಹೇಳುವಂಥ ಒಂದು ಮಾತಿನ ಪ್ರಕಾರ ಕೊನೆ ಕ್ಷಣದಲ್ಲಿ ಸೌಜನ್ಯ ಅವರು ಹೇಳಿದಂಥ ಮಾತುಗಳು, ಎರಡು ಮಾತುಗಳನ್ನ ಹೇಳ್ತಾರೆ. ಒಂದು, ಅಂಗಲಾಚಿ ಬೇಡ್ಕೋತಾರೆ, ನನಗೆ ಬಟ್ಟೆ ಆದರೂ ಕೊಡಿ ಅಟ್ಲೀಸ್ಟ್ ಅಂತ. ಆದರೂ ಕೂಡ ಈ ಕಚ್ಚಡ ನನ್ನ ಮಕ್ಕಳು, ಲೋಫರ್ ನನ್ನ ಮಕ್ಕಳು, ಇಂಥ ನನ್ನ ಮಕ್ಕಳಿಗೆ ಬೈಯೋದಕ್ಕೆ ಸಿಕ್ಕಾಬಟ್ಟೆ ಓಡ್ಗಳಿದೆ, ನಾಲ್ಗೆ ತುದಿಲಿದೆ. ಬಟ್ ನನ್ನ ಒಂದು ಚಾನಲ್ ನಾನು ಆ ಒಂದಷ್ಟು ಮಾತುಗಳನ್ನ ಆಡಬಾರ್ದು ಅಂತ ನನಗೆ ಬ್ರೇಕ್ಗಳನ್ನ ಹಾಕಿದ್ದಾರೆ. ಸೊ ನಾನು ಹಾಗಾಗಿ ಬೈಯೋಕ್ಕಾಗಲ್ಲ. ನಿಮ್ಗಳಿಗೆ ಏನೇನು ಅನ್ಸುತ್ತೆ ನೀವು ಬೈದು ಬಿಡಿ, ನಿಮಗೆ ಫುಲ್ ಫ್ರೀಡಮ್ ಕೊಡ್ತಾ ಇದ್ದೀನಿ. ನಿಮ್ಗೆ ಏನೇನು ಅನ್ಸುತ್ತೆ ಬೈದು ಬಿಡಿ. ಈ ಒಂದು ವಿಡಿಯೋ ನೋಡಿದಿರಲ್ಲ, ಸೊ ಹಾಗಾಗಿ ಈ ರೀತಿ ಒಂದು ಬಟ್ಟೆ ಕೇಳಿದ್ರು ಕೊಡದೇ ಇರುವಂಥ ನಾಲಾಯಕ ನನ್ನ ಮಕ್ಕಳು ಇವತ್ತಿನ ದಿನ ರಾಜಾರೋಷವಾಗಿ ರಾಜರ ಥರ ಮೆರೆದಾಡ್ಕೊಂಡು ಓಡಾಡ್ತಾ ಇದ್ದಾರೆ. ಆ ಒಂದು ಫ್ಯಾಮಿಲಿ ಕುಟುಂಬ ಇವತ್ತಿಗೂ ಕಣ್ಣೀರಲ್ಲಿ ಕೈ ತೊಳಿತಾನೆ ಇದೆ. ಆದರೂ ಕೂಡ ಸೌಜನ್ಯ ಕೊನೆಯದಾಗಿ ಒಂದು ಮಾತು ಹೇಳಿದ್ದಾರೆ, ಅದನ್ನು ನೋಡೋದ್ರಲ್ಲ ನೀವು, ಗಿರೀಶ್ ಮಟ್ಟಣ್ಣವರ್ ಅವ್ರ ಬಾಯಲ್ಲೇ ಕೇಳಿದ್ರಲ್ಲ, ಯಾರನ್ನು ಬಿಡಲ್ಲ ಅಂತೇಳಿ, ಅವರೆಲ್ಲರನ್ನೂ ಕೂಡ ಸರ್ವನಾಶ ಮಾಡ್ತೀನಿ ಅಂತ ಸೌಜನ್ಯ ಅವರು ಹೇಳ್ಬಿಟ್ಟೆ ಅವರು ಪ್ರಾಣ ಬಿಟ್ಟಿದ್ದಾರೆ. ಸೊ ಡೆಫಿನೆಟ್ಲಿ ಅವರು ಹೇಳಿದಾಗೆ ಮಾಡ್ತಾ ಇದ್ದಾರೆ. ಇವತ್ತಿನ ದಿನ ದುರ್ಗಾದೇವಿ ಅವತಾರ ಎತ್ತಿದ್ದಾರೆ. ಅವರು ಪೂಜಿಸ್ತಾ ಇದ್ದಂಥ ಚಾಮುಂಡಿ ಏನಿದ್ದಾರೆ, ಚಾಮುಂಡಿ ಅವತಾರ ಎತ್ತಿದ್ದಾರೆ. ಈಗ ಆ ಒಂದು ಟೈಮ್ ಬಂದಿದೆ. ಅದಕ್ಕೋಸ್ಕರನೇ ಸತತವಾಗಿ ಆಲ್ಮೋಸ್ಟ್ 2012 ಅಂತಂದರೆ ಒಂದು 13 ವರ್ಷಗಳ ನಂತರ ಈಗ ಆ ಒಂದು ವಿಷಯ ತುಂಬಾ ಸ್ಟ್ರಾಂಗ್ ಆಗಿ ಮತ್ತೆ ಬಯಲಿಗೆ ಬಂದಿದೆ, ಬೆಳಕಿಗೆ ಬಂದಿದೆ. ಈಗ ನಿಜ ಹೇಳಬೇಕು ಅಂತಂದರೆ ಬಹುಶಃ ಈ ಒಂದು ವಿಷಯ ಇಷ್ಟೇ ಸ್ಟ್ರಾಂಗ್ ಆಗಿ ನಿಂತ್ಕೋತು ಅಂದರೆ ಇನ್ನೂ ಮುಂದಕ್ಕೆ ಹೋಗಲ್ಲ. ಯಾಕಂದರೆ ಈ ಒಂದು ವಿಷಯದ ಬಗ್ಗೆ ಹೋರಾಟ ಶುರುವಾಗಿದ್ದು ಬರೀ ಈ ವರ್ಷ ಅಂತ ತುಂಬ ಜನ ಅನ್ಕೊತಾ ಇದ್ದಾರೆ. ಇಲ್ಲ, 2012ಇಂದನೂ ನಡೀತಾನೆ ಇದೆ. ಆ ಒಂದು ವರ್ಷ ಮಾತ್ರ ಸೈಲೆಂಟ್ ಆಗಿತ್ತು. Because ಯಾಕೆ ಅಂತಂದರೆ ನಿಜವಾದ ಆರೋಪಿ ಯಾರು ಅಂತ ಆ ಫ್ಯಾಮಿಲಿ ಕೂಡ ಗೊತ್ತಿರಲಿಲ್ಲ, ಒಂದಷ್ಟು ಡೌಟ್ಸ್ಗಳಿತ್ತು. ಬಟ್ ಅದಾದ ಮೇಲೆ ಸಂತೋಷ್ ರಾವ್ ಆರೋಪಿ ಅಲ್ಲ ಅನ್ನೋ ಒಂದಷ್ಟು ವಿಡಿಯೋ ಪ್ರೂಫ್ಗಳು, CCTV footages, ಒಂದಷ್ಟು ಮಾತುಕತೆಗಳು ಅವೆಲ್ಲ ಗೊತ್ತಾಯಿತು. ಸೊ ನೀವು ಯಾರ್ಯಾರು CCTV footages ಬಗ್ಗೆ ವಿಡಿಯೋ ನೋಡಿಲ್ಲ, ಅದನ್ನು ನನ್ನ ಹಿಂದಿನ ವಿಡಿಯೋದಲ್ಲಿ ನೋಡಿ. ಸೊ CCTV camera ಇದ್ದರೂ ಕೂಡ ಈ ಥರದ ಒಂದಷ್ಟು ಸಣ್ಣ ಪುಟ್ಟ ಡೌಟ್ಸ್ಗಳು ಯಾವಾಗ ಬಂತು, ಆಗ ಆ ಫ್ಯಾಮಿಲಿ ಕೂಡ ಅರ್ಥ ಮಾಡಿಕೊಂಡು ಒಂದು ವರ್ಷದ ನಂತರ ನಿಜವಾದ ಆರೋಪಿ ಯಾರು ಅಂತ ಬೆಳಕಿಗೆ ಬಂದ ಮೇಲೆ ಆ ಒಂದಷ್ಟು ಹೋರಾಟ ನಡೆಯುತ್ತೆ. ಆ ಹೋರಾಟ ಒಂದು ವರ್ಷಕ್ಕೊಮ್ಮೆ, 2 ವರ್ಷಕ್ಕೊಮ್ಮೆ, 5 ವರ್ಷಕ್ಕೊಮ್ಮೆ, 4 ವರ್ಷಕ್ಕೊಮ್ಮೆ ಈ ರೀತಿ ನಡೀತಾನೆ ಇರುತ್ತೆ. ಕೊನೆಯದಾಗಿ ಲಾಸ್ಟ್ ಹೋದ ವರ್ಷ ಕೂಡ ನಡೆದಿತ್ತು, ಅದ್ರ ಬಗ್ಗೆ ನಾನು ವಿಡಿಯೋಗಳು ಕೂಡ ನೋಡಿದ್ದೆ. ಸೊ ಯಾವಾಗಲೂ ಕೂಡ ಇಷ್ಟೊಂದು ಸ್ಟ್ರಾಂಗ್ ಆಗಿ ನಿಂತ್ಕೋತಾ ಇರಲಿಲ್ಲ, ಬಟ್ ಈಗ ನಿಂತ್ಕೊಂಡಿದೆ, ಸ್ಟ್ರಾಂಗ್ ಆಗಿ ನಿಂತ್ಕೊಂಡಿದೆ. ಡೆಫಿನೆಟ್ಲಿ ನ್ಯಾಯ ಈ ಸಲ ಅಂತೂ ಸಿಕ್ಕೇ ಸಿಗುತ್ತೆ. ಸೌಜನ್ಯ ಸಾವಿಗಷ್ಟೇ ಅಲ್ಲ, ಈ ಸಲ ಏನಾದರೂ ಸೌಜನ್ಯ ಅವರ ಸಾವಿಗೆ ನ್ಯಾಯ ಸಿಕ್ತು ಅಂತಂದರೆ ಬರೀ ಆ ಒಂದು ಸಾವಿಗೆ ನ್ಯಾಯ ಸಿಗಲ್ಲ, ಮಾವುತನ ಕುಟುಂಬಕ್ಕೆ, ಆಮೇಲೆ ಅದಕ್ಕಿಂತ ಮುಂಚೆ ನಡೆದಂಥ ಇನ್ನ 2 ಕೊಲೆಗಳು ಯಾವಿದೆ ಗೊತ್ತಲ್ವ ನಿಮಗೆ? ಆ 2 ಆಲ್ಮೋಸ್ಟ್ ಧರ್ಮಸ್ಥಳದ ಸಾಲು ಸಾಲು ಕೊಲೆಗಳೇನಿದೆ, ಆ ಅಷ್ಟು ಕುಟುಂಬಗಳಿಗೆ, ಅಷ್ಟು ಆತ್ಮಗಳಿಗೆ ನ್ಯಾಯ ಸಿಗುತ್ತೆ. ಅದು ಈ ವಿಷಯಕ್ಕೆ, ಈ ಒಂದು ಕೇಸಲ್ಲಿ ನ್ಯಾಯ ಸಿಕ್ಕಿದ್ರೆ ಅಷ್ಟು ಕೇಸ್ಗಳಿಗೆ ನ್ಯಾಯ ಸಿಕ್ಕಾಗೆ ಅಂತ ನನ್ನ ಒಂದು ಅಭಿಪ್ರಾಯ. ಸೊ ಈ ಒಂದು ವಿಡಿಯೋ ನೋಡಿದ ಮೇಲೆ ನಿಮ್ಗೇನು ಅನ್ಸುತ್ತೆ? ಕೊನೆಯದಾಗಿ ಸೌಜನ್ಯ ಅವ್ರು ಹೇಳಿದಂಥ ಮಾತನ್ನು ಕೇಳಿದ್ರೆ ನನಗಂತೂ ನಿಜವಾಗ್ಲೂ ಒಂದು ಕಡೆ ಕರಳು ಚುರುಕು ಅನ್ನುತ್ತೆ, ಇನ್ನೊಂದು ಕಡೆ ರಕ್ತ ಕುದಿಯುತ್ತೆ.
ಅದೇ ರೀತಿ ನಿಮಗೂ ಅನ್ನಿಸ್ತಾ ಇದ್ರೆ ನೀವೇನೇನು ಮಾಡಬೇಕು ಅಂತ ನಾನು ಕೇಳಕ್ಕೆ ಹೋಗಲ್ಲ. ಅಫ್ಕೋರ್ಸ್ ನೀವು ಕೂಡ ಹೋರಾಟ ಮಾಡಬೇಕು. ಯಾರೋ ಒಬ್ಬರು ಇಬ್ಬರು ಹೋರಾಟ ಮಾಡೋದ್ರಿಂದ ನಡೆಯಲ್ಲ. ಪ್ರತಿಯೊಬ್ಬರು ಕೂಡ ಅಲರ್ಟ್ ಆಗಬೇಕು, ಪ್ರತಿಯೊಬ್ಬರು ಕೂಡ ಎಚ್ಚೆತ್ಕೋಬೇಕು, ಪ್ರತಿಯೊಬ್ಬರು ಕೂಡ ಎಚ್ಚರ ಆಗಬೇಕು. ಯಾಕೆ ಅಂತಂದರೆ ಇವತ್ತಿನ ದಿನ ಎಲ್ಲೋ ಯಾವುದೋ ಮನೇಲಿರ್ತಕ್ಕಂಥ ಸೌಜನ್ಯ ಸಾವಿಗೆ ನೀವು ನ್ಯಾಯ ಕೊಡಿಸೋದಕ್ಕೆ ನ್ಯಾಯದ ಪರವಾಗಿ ನೀವು ಧ್ವನಿ ಎತ್ತಲಿಲ್ಲ ಅಂತಂದರೆ ನಾಳೆ ದಿನ ನಿಮ್ಮ ಮನೆ ಹೆಣ್ಮಕ್ಳಿಗೆ ನಡೆದಾಗ ಆವಾಗಲೂ ಕೂಡ ಪಬ್ಲಿಕ್ಕಲ್ಲಿ ಯಾರೋ ಒಬ್ರು ಇಬ್ಬರು ಮಾತಾಡ್ತಾರೆ, ಇನ್ನು ಮಿಕ್ಕವರೆಲ್ಲ ಬಾಯಿ ಮುಚ್ಕೊಂಡು ಕೂತ್ಕೋತಾರೆ. ಸೊ ಹಾಗಾಗಿ ಆ ಥರದೊಂದಷ್ಟು ಘಟನೆಗಳು ನಡೀಬಾರ್ದು ಅಂತಂದರೆ ಪ್ರತಿಯೊಬ್ಬರು ಕೂಡ ಹೋರಾಟಕ್ಕೆ ನಿಂತ್ಕೋಬೇಕು. ಆಗ್ಲೇ ಈ ಥರದೊಂದಷ್ಟು ವಿಷಯಗಳಿಗೆ ನ್ಯಾಯ ಸಿಗೋದು, ಈ ಥರದ್ದು ಕೊಲೆ ಆರೋಪಿಗಳೇನಿದ್ದಾರೆ ಅವರು ಬೆಳಕಿಗೆ ಬರೋದು, ಈ ವಿಷಯ ಸ್ಟ್ರಾಂಗ್ ಆಗಿ ಇನ್ವೆಸ್ಟಿಗೇಷನ್ ನಡೆಯೋದು. ಅಫ್ಕೋರ್ಸ್ ನಮಗೂ ಗೊತ್ತು, ನಿಮಗೂ ಗೊತ್ತು ಕೊಲೆಗಾರ ಯಾರು ಅಂತ. ಆದರೂ ಕೂಡ ಇಷ್ಟೊಂದು ಟೈಮ್ ತಗೊಳ್ತಾ ಇರೋದು ಕಾರಣ ಒಂದು ಪವರ್, ಮೊದಲನೇ ರೀಸನ್ ಪವರು. ಎರಡನೇದಾಗಿ ಆ ಪವರ್ ಅಂಡರಲ್ಲಿ ಒಂದಷ್ಟು ತಿಂದಿರ್ತಕ್ಕಂಥ ನಾಯಿಗಳು, ಅದೆಲ್ಲ ನಿಮ್ಗೆ ಅರ್ಥ ಆಗಿರುತ್ತೆ. ಸೊ ಆ ಒಂದು ಋಣ ತೀರ್ಸೋದಕ್ಕೆ ಯಾರು ಕೂಡ ಆ ಪವರನ್ನು ತಂದು ಮುಂದೆ ಇಡೋದಕ್ಕೆ, ಆ ಪವರ್ನ ತಂದು ಒದ್ದು ಒಳಗಾಕೋದಕ್ಕೆ ಯಾರು ಕೂಡ ಧೈರ್ಯ ಮಾಡ್ತಾ ಇಲ್ಲ. ಸೊ ಡೆಫಿನೆಟ್ಲಿ ಈಗ ಧರ್ಮ ಬಿಟ್ಟರು ಕೂಡ ಕರ್ಮ ಬಿಡಲ್ಲ, ಆ ಒಂದು ಮಾತು ನಿಜ ಆಗುವಂಥ ಟೈಮ್ ಬಂದಿದೆ. ಡೆಫಿನೆಟ್ಲಿ ಸೌಜನ್ಯ ಅವರಿಗೆ ಈ ವರ್ಷ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ನಾನು ನಂಬಿದ್ದೀನಿ. ನೀವು ನಂಬಿದರೆ ಅದನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತೀನಿ. ಹಾಗೆ ಈ ಒಂದು ವಿಷಯದ ಬಗ್ಗೆ, ಈ ಒಂದು ವಿಡಿಯೋ ಪ್ರೂಫ್ ಬಗ್ಗೆ ನಿಮ್ಗೆ ಅನಿಸುತ್ತೆ ಅದನ್ನು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ಮುಂದಿನ ಸೌಜನ್ಯ ಫೈಲ್ಸ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಇಲ್ಲಿಗೆ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಧನ್ಯವಾದಗಳು.